ವಂದನೆಯನ್ನು ಸಲ್ಲಿಸ್ತಾ ಇದ್ದಾವೆ. ಈ ತಂಡವನ್ನ ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ಶಾಲೆ ಗಿರೀಶ್ ಇಂಟರ್ನ್ಯಾಷನಲ್ ಸ್ಕೂಲ್. ಈ ತಂಡದ ಗಗನ್ ವಂದನೆಯನ್ನ ಸಲ್ಲಿಸ್ತಾ ಇದ್ದಾನೆ. ಈ ತಂಡವನ್ನ ಹಿಂಬಾಲಿಸಿ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆ. ಈ ತಂಡದ ನಾಯಕಿ
ಅಲ್ಲ ಅಣ್ಣಯ್ಯ, ಆ ಮಹಾಪುರುಷ ಹೆಣ್ಮಕ್ಳಿಗೆ ಗೌರವದ ಬಾಳ್ ಕೊಟ್ಟ ಅಂತ ಎದೆ ತುಂಬ್ಕೊಂಡ್ ಕಣ್ಣೀರಿಟ್ಟೆ. ಆದ್ರೆ ಈಗ ಇಡೀ ಕತೆ ನೀನೇ ಹೇಳಕ್ ಹೋಗಿ ಈ ಹೆಣ್ಮಗಳಿಗೆ ಧ್ವನಿನೇ ಇಲ್ದಂಗ್ ಮಾಡ್ತಿದ್ಯಾ ನೋಡು.
ಅಯ್ಯೋ ಅಯ್ಯೋ ಅಯ್ಯೋ, ತಪ್ಪಾಯ್ತು ಕಣವ. ಏನ್ ಮಾಡ್ತೀಯ ಹೇಳು, ಹಳೆ ಬುದ್ಧಿ ಆಗಾಗ ಹೊರಗೆ ಬಂದ್ಬಿಡುತ್ತೆ. ಇನ್ ಮುಂದೆ ನೀನ್ ಮಾತಾಡು, ನಾ ನಿನ್ ತಾಳ ಹಾಕ್ತೀನಿ ಅಷ್ಟೇ.
ಹೆಣ್ಣೊಂದು ಹುಟ್ಟಿದರೆ
ಪುರಸಭೆ, ಕೆಡಿಪಿ ಹಾಗೂ ವಿವಿಧ ಸಮಿತಿಗಳೆಲ್ಲ ಗೌರವಾನ್ವಿತ ಎಲ್ಲ ಸದಸ್ಯರುಗಳೇ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲ ಶಾಲೆಗಳಿಂದ
ಚಲನೆಯ ಮುಖ್ಯಸ್ಥರಾದಂಥ ಶ್ರೀಯುತ ಗುರುನಾಥ್ ಬಡಿಗೇರ್, ಆರಕ್ಷಕ ಉಪನಿರೀಕ್ಷಕರು, ಜಿಲ್ಲಾ ಸಶಸ್ತ್ರ ಮೀಸಲು ದಳ ಹಾಸನ ಇವರು ಗಣ್ಯರಿಂದ ಅಪ್ಪಣೆಯನ್ನು ಪಡೆದು ಈಗ ಪಥಸಂಚಲನೆಯನ್ನು ಆರಂಭಿಸ್ತಾ ಇದ್ದಾರೆ. ಈಗ ಬಲೂನ್ ಹಾರು ಬಿಡುವುದರ ಮೂಲಕ ಪಥಸಂಚಲನೆ ಆರಂಭ ಆಗ್ತಾ ಇದೆ.
ಸಿಗಾಕ
ಮೂರರಲ್ಲಿ ಮೂಡುವಂತೆ ಎಡದಿಂದ ಪಥ ಸಂಚಲನ ತಂಡಗಳ ವಂದನೆಯನ್ನು ಸ್ವೀಕರಿಸಿದ್ದಾರೆ ಸನ್ಮಾನ್ಯ ಶಾಸಕರಾದ ಡಾಕ್ಟರ್ ಸಿ.ಎನ್. ಬಾಲಕೃಷ್ಣ ಸರ್ ಅವರು ಹಾಗೂ ನವೀನ್ ಕುಮಾರ್ ಅವರು, ತಹಶೀಲ್ದಾರ್ ಅವರು ಹಾಗೂ ಡಿವೈಎಸ್ಪಿ ಶ್ರೀಯುತ ಕುಮಾರ್ ಸರ್ ಅವರು.
ಸಿಗಾಕಬಿಡು. ಇಲ್ಲ ಇಲ್ಲ, ಲಾಕ್ ಆಯ್ತು. ಒಳಗಡೆ ಹೋಗ್ಬಿಡ್ತು.
ಶ್ರೀಯುತ ಶ್ರೀ ಗುರುನಾಥ್ ಬಡಿಗೇರ್ ಅವರ ನೇತೃತ್ವದಲ್ಲಿ ಪಥಸಂಚಲನಗಳ ತಂಡಗಳು ಮುನ್ನಡೀತಾ ಇದ್ದಾವೆ.
ಒಳಗಡೆ ಹೋಗ್ಬಿಡ್ತಾವು.
ಶ್ರೀಯುತ ಎಲ್ಲ ಗಣ್ಯರು ಪುಷ್ಪಾರ್ಚನೆಯನ್ನು ಮಾಡಬೇಕಾಗಿ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದಾರೆ. ಮಹಾತ್ಮ ಗಾಂಧಿ ಮತ್ತು ಸನ್ಮಾನ್ಯ ಶಾಸಕರಾದ ಡಾಕ್ಟರ್ ಸಿ.ಎನ್. ಬಾಲಕೃಷ್ಣ ಸರ್ ಅವರು ಹಾಗೂ ತಾಲೂಕು ದಂಡಾಧಿಕಾರಿಗಳಾದಂಥ ನವೀನ್ ಕುಮಾರ್ VS ರವರು ಹಾಗೆಯೇ.
ಸಸ್ಯಶ್ಯಾಮಲಾಂ ಮಾತರಂ.
ಜಾರಿಗೊಂಡಂತ ಒಂದು ವಿಶೇಷವಾದಂತಹ ದಿವಸ. ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೂಡ ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಮಹಾತ್ಮ ಗಾಂಧೀಜಿಯವರನ್ನು ಕೂಡ ವಿಶೇಷವಾಗಿ ಸ್ಮರಿಸುತ್ತಾ, ಇವತ್ತು ನಮ್ಮ ದೇಶದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಗಟ್ಟಿತನದಲ್ಲಿ ಇದೆ ಅಂದ್ರೆ ಅದು ನಮ್ಮ ಸಂವಿಧಾನದ ಶಕ್ತಿಯಿಂದ ಎಂಬತಕ್ಕಂಥ ಮಾತನ್ನ ಹೆಮ್ಮೆಯಿಂದ, ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ದೇಶ ನಾವು 1947 ಆಗಸ್ಟ್ 15 ಸ್ವಾತಂತ್ರ್ಯ ನಂತರ ಈ ದೇಶಕ್ಕೆ ಒಂದು ಸಂವಿಧಾನವನ್ನ ರಚನೆ ಮಾಡಿ, ಬಾಬು ರಾಜೇಂದ್ರ ಪ್ರಸಾದ್ ಅವರು ರಾಷ್ಟ್ರಪತಿಗಳಿದ್ದಂಥ ದಿನಗಳು, ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿಗಳು, ಗೃಹ ಸಚಿವರು ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಉಪರಾಷ್ಟ್ರಪತಿಗಳ ಸಮ್ಮುಖದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನ ರಾಷ್ಟ್ರಪತಿಗಳಿಗೆ ನೀಡೋದ್ರ ಮೂಲಕ ಜಾರಿಯಾದಂತ ಒಂದು ದಿವಸ ಇವತ್ತು ಶುಭ ದಿವಸ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಸಂವಿಧಾನ ಜಾರಿ ಆದ ಮೇಲೆ, ಈ ಒಕ್ಕೂಟ ವ್ಯವಸ್ಥೆಗಳು ಜಾರಿ ಆದ ಮೇಲೆ, ಪಂಚವಾರ್ಷಿಕ ಯೋಜನೆಗಳ ಮೂಲಕ ನಮ್ಮ ದೇಶ ಇವತ್ತು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ವೈಜ್ಞಾನಿಕವಾಗಿ, ಆರ್ಥಿಕವಾಗಿ ಇಡೀ ಪ್ರಪಂಚದಲ್ಲಿ ಒಂದು ಸದೃಢ ದೇಶವಾಗಿ ಬೆಳೆದಿರುವಂಥದ್ದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿ ಎಂಬತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಸಂತೋಷದಿಂದ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ ಬಂಧುಗಳೇ. ಈಗಾಗಲೇ ನಮ್ಮ ದೇಶ ಈ ಪ್ರಪಂಚದಲ್ಲಿ 5ನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆದಿದೆ ಅಂದ್ರೆ ಇದು ನಮ್ಮ ನಿಮ್ಮೆಲ್ಲರ ಒಂದು ಹೆಮ್ಮೆಯ ವಿಚಾರ ಎಂಬತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು ನಮ್ಮ ದೇಶ ಯಾವ ದೇಶಕ್ಕಿಂತಲೂ ಕಡಿಮೆ ಇಲ್ಲ. ಇವತ್ತು ಬೇರೆ ದೇಶಗಳು ಕಷ್ಟಕ್ಕೆ ಕಷ್ಟಕ್ಕೆ ಇಳಿದಂತ ಸಂದರ್ಭದಲ್ಲಿ ಇವತ್ತು ಅಭಯ ಹಸ್ತವನ್ನ ನೀಡಿ, ಸಹಕಾರವನ್ನ ನೀಡಿ, ನಿಮ್ಮೊಂದಿಗೆ ನಾವಿದ್ದೇ.